ನೀವು ಮಾತಾಡಿದ ಮೇಲೆ ನೀವು ಒಂದಷ್ಟು ಹೇಳಿದ ಮೇಲೆ ಪಾಪ ಅವ್ರು ಮಾತಾಡಲಿ ಅಂತ ಹೇಳಿ ಧೈರ್ಯ ಬರುತ್ತೆ ಅವ್ರಿಗೆ ಅಂತ ಪಾಪ ಅಂತ ಯಾಕೆ ಹೇಳ್ತಾರೆ ತುಂಬ ದೊಡ್ಡ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಏನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಎಲ್ರಿಗೂ ಕ್ಷಮಿಸ್ಬೇಕು ಇವತ್ತು ತುಂಬಾ ಸಂತೋಷ ಆಗ್ತಾ ನನಗೆ ಯುಗಾದಿ ಹಬ್ಬ ಇವತ್ತು ಯಾಕಂದ್ರೆ ನನಗೆ ಮೊದಲನೇ ಸಿನಿಮಾ ಮುಹೂರ್ತ ಆಗಿದೆ ತುಂಬ ತುಂಬ ಸಂತೋಷ ನನಗೆ ಖುಷಿಗೆ ಜಾಸ್ತಿ ಏನು ಮಾತಾಡ್ಬೇಕಂತನೂ ಗೊತ್ತಾಗ್ತಿಲ್ಲ ಈ ಪಾತ್ರ ಈ ಕತೆ ನನಗೆ ಸಿಕ್ಕಿರೋದು ನನ್ನ ಅದೃಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಭಿನಯಕ್ಕೆ ಒಂದು ಕೊಟ್ಟಿರುವಂತ ಒಂದು ಪಾತ್ರ ನನಗೆ ಸಿಕ್ಕಿದೆ ನಾನು ನಮ್ಮ ನಿರ್ದೇಶಕರಾದಂಥ ಜಡೇಶ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ನಮ್ಮ ನಿರ್ಮಾಪಕರಾದಂಥ ಸತ್ಯಪ್ರಕಾಶ್ ಸರ್ ಹಾಗೆ ಸೂರಜ್ ಸರ್ ನಿಮಗೂ ಥ್ಯಾಂಕ್ ಯು ಮತ್ತು ಅಪ್ಪ ನನ್ನ ಹಿಂದೆ ನಿಂತಿರೋ ದೊಡ್ಡ ಶಕ್ತಿ ಅವರು ನನಗೆ ನೀನು ಮಾಡು ಮಾಡ್ತೀಯಾ ಏನೇ ಆದರೂ ಇನ್ಕೆಲ್ಲ ಆಗುತ್ತೆ ತಲೆ ಕೆಡಿಸ್ಕೋಬೇಡ ಅಂತ ತುಂಬ ಧೈರ್ಯ ತುಂಬಿ ನನ್ನ ಮುಂದೆ ಇದ್ದಾರೆ ಈ ಒಂದು ಕ್ಷಣದಲ್ಲಿ ನಾನು ನನ್ನ ಅಪ್ಪ ಅಮ್ಮ ಇಬ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಇವರಿಬ್ಬರು ನನ್ನ ದೊಡ್ಡ ಶಕ್ತಿ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊಳ್ತೀನಿ ನಿಮ್ಮೆಲ್ಲರ ಪ್ರೀತಿ ಬೇಕು ಹಾಗೆ ಇಲ್ಲಿ ಬಂದಿರುವಂತ ಎಲ್ಲ ಗಣ್ಯರಿಗೆ ಮತ್ತು ಮಾಧ್ಯಮದವರಿಗೆ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಚೈತನ್ಯ ಚೈತನ್ಯ ನಿಮ್ ತಂದೆ ಈ ಸಿನಿಮಾದಲ್ಲಿ ಇರೋದ್ರಿಂದ ಒಂದ್ ಕಡೆ ಒಂದ್ ಸ್ವಲ್ಪ ಧೈರ್ಯ ಜಾಸ್ತಿ ಅಪ್ಪ ಜೊತೆಯಲ್ಲೇ ಇರ್ತಾರೆ ಅಂತಕ್ಕಂಥದ್ದು ಮತ್ತೊಂದ್ ಕಡೆ ಅಹ್ ಇಲ್ಲಾದ್ರೂ ಒಂದ್ ಕಡೆ ಅನ್ಕಂಫರ್ಟ್ನೆಸ್ ಏನಾದ್ರು ಫೀಲ್ ಆಗ್ತಿದೆಯಾ ಅಪ್ಪ ಇರ್ತಾರಲ್ಲ ಈ ಸೀನ್ ಹೆಂಗ್ ಮಾಡೋದು ಈ ತರದ ಏನಾದ್ರು ಇದೆಯಾ ಆಕ್ಚುಲಿ ಇಲ್ಲ ಅವ್ರಿದ್ರೆ ನನಗೆ ತುಂಬಾ ಧೈರ್ಯ ತುಂಬಾ ತುಂಬಾ ಧೈರ್ಯ ಆದಷ್ಟು ತುಂಬಾ ಆರಾಮಾಗಿ ಆಕ್ಟ್ ಮಾಡ್ತೀನಿ ಯಾಕಂದ್ರೆ ಅವರು ಅಲ್ಲಿ ನಿಂತ್ಕೊಂಡು ನನ್ಗೆ ಹೇಳ್ತಾ ಇರ್ತಾರೆ ತುಂಬ ಕಂಫರ್ಟ್ ಫೀಲ್ ಮಾಡಿಸ್ತಾರೆ ಅವ್ರಿದ್ರೆ ನಾನು ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ನಾನು ಹೇಳ್ದಂಗೆ ನನ್ನ ಶಕ್ತಿ ಅವರೇ ಹಾಗೆ ನಾನು ಪೋಮ್ ಕೇರ್ ಇನ್ಸ್ಟಿಟ್ಯೂಟಲ್ಲಿ ಟ್ರೈನ್ ಆದ್ರಿ ಅಂತ ಗೊತ್ತಾಯ್ತು ಅದು ಬಿಟ್ಟು ನೀನಾ ಸಮಲ್ಲು ಸ್ವಲ್ಪ ದಿನ ಟ್ರೈನಿಂಗ್ ತೊಗೊಂಡಿದ್ರಿ ಅಂತ ಗೊತ್ತಾಯ್ತು ಆ ಪ್ರಾಸೆಸ್ ಹೇಗಿತ್ತು ಅಂತ ಕಂತು ಅನುಪಮ್ ಕೇರಲ್ಲಿ ಇದ್ದಾರೆ ಮುಂಬೈಯಲ್ಲೊಂದು ಆಕ್ಟಿಂಗ್ ಕೋರ್ಸ್ ಮುಗಿಸಿ ವಾಪಸ್ ಬಂದೆ ನೀನಾ ಟೀಚರ್ ಅವರು ಧನಂಜಯ್ ಸರ್ ಅಂತ ಅವರು ನನಗೆ ಮನೆಯಲ್ಲೇ ಅಂದರೆ ಚಿತ್ರಕ್ಕೆ ಬೇಕಾಗಿರುವಂಥ ಒಂದಷ್ಟು ಅಂಶಗಳನ್ನ ಇಟ್ಕೊಂಡು ನನಗೆ ಟ್ರೈನ್ ಮಾಡಿದ್ರು ಹಾಗೆ ನಾನು ನಯನಾ ಸೂಡ್ ಅಂತ ಅವ್ರ ಜೊತೆ ಕೂಡ ನಾನು ಥಿಯೇಟ್ರಲ್ಲಿ ಕೆಲಸ ಮಾಡಿದ್ದೀನಿ ಹಾಗಾಗಿ ಇದೆಲ್ಲ ನನ್ನ ಕಲಿಕೆ ಮತ್ತು ಎಕ್ಸ್ಪೀರಿಯೆನ್ಸಲ್ಲಿ ಕಲಿಕೆಯ ಒಂದು ಇದು ಥ್ಯಾಂಕ್ ಯು